ಡಿಸೆಂಬರ್ ಆರು ಏಳು ಹಾಗೂ ಎಂಟರು ಈ ಮೂರು ದಿನ ದಿವಸಗಳಂದು ನಮ್ಮ ಪುಣ್ಯಕೋಟ ನಗರದಲ್ಲಿ ಶಿಕ್ಷಣ ಉದ್ಯೋಗ ಮತ್ತು ಕೃಷಿ ಮೇಳ ಆಯೋಜನೆ ಆಗಿದೆ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ಏನು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರ್ತದೆ ನಾನು ಎಸ್ ಎಸ್ ಎಲ್ ಸಿ ಆದ ನಂತರ ಪಿ ಯು ಸಿ ಆದರೆ ಏನು ಕಲಿಬೇಕು ಒಂದು ಜಿಜ್ಞಾಸೆ ಅವ್ರಲ್ಲಿ ಇರ್ತಾರೆ ಅದಕ್ಕೊಂದು ಉತ್ತರ ಕಂಡುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಶಿಕ್ಷಣ ಮೇಳವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಶಿಕ್ಷಣ ಪಡೆದ ಮೇಲೆ ಮುಂದೆ ಏನೊಂದು ಪ್ರಶ್ನೆ ಬರ್ತದೆ ಯಾವ ರೀತಿ ಉದ್ಯೋಗ ಎಲ್ಲಿ ಉದ್ಯೋಗ ಎಲ್ಲಿ ಉದ್ಯೋಗ ಸಿಗ್ಬೋದು ಇಂಥ ಪ್ರಶ್ನೆಗಳು ಕೂಡ ಮನುಷ್ಯರ ಹುಡುಗರ ಮನಸ್ಸಲ್ಲಿ ಉಳ್ಕೊಳ್ತಾರೆ ಅದನ್ನು ಕಲ್ಪಿಸಿಕೊಡುವಂಥ ಪ್ರಯತ್ನ ಈ ಶಿಕ್ಷಣ ಮತ್ತು ಉದ್ಯೋಗ ಮೇಳ ಜಿಲ್ಲೆಯ ಮತ್ತು ಹೊರ ಜಿಲ್ಲೆಯ ಶಿಕ್ಷಣ ಸಂಸ್ಥೆಗಳು ಇಲ್ಲಿಗೆ ಬಂದು ತಾವು ಯಾವ್ಯಾವ ರೀತಿಯ ಕೋರ್ಸ್ಗಳನ್ನು ಆಫರ್ ಮಾಡ್ತೇವೆ ಅದನ್ನು ಜನಕ್ಕೆ ಹೇಳುವ ಕೆಲಸವನ್ನು ಈ ಶಿಕ್ಷಣ ಮೇಳದಲ್ಲಿ ಮಾಡ್ತಾರೆ ಶಿಕ್ಷಣ ಪಡೆದ ಮೇಲೆ ಯಾವ ರೀತಿ ಉದ್ಯೋಗಗಳನ್ನು ಸಂಪಾದನೆ ಮಾಡಿಕೊಳ್ಬೋದು ಅಂತ ಹೇಳಿಕೊಡುವಂಥ ಜಾಬ್ ಕನ್ಸಲ್ಟೆಂಟ್ಸ್ ಬರ್ತಾರೆ ಮತ್ತು ಇಲ್ಲಿ ಸ್ಥಳದಲ್ಲಿ ಕ್ಯಾಂಪಸ್ ಶಿಕ್ಷಣ ಮಾಡುವಂತಹ ಹಲವಾರು ಕಂಪನಿಗಳು ಈ ಮೇಳಕ್ಕೆ ಬರ್ತಾರೆ ಇದಾದ ನಂತರ ಹಳ್ಳಿಯಲ್ಲಿ ಜನರ ಮುಖ್ಯ ಆಧಾರ ಕೃಷಿ ಕೃಷಿಯನ್ನು ಮಾಡುವ ಜನಕ್ಕೆ ಕೃಷಿಯನ್ನು ಹೇಗೆ ಅದನ್ನು ಎಕನಾಮಿಕಲಿ ವಯಬಲ್ ಆಗಿ ಮಾಡ್ಬೋದು ಅನ್ನುವಂಥ ಜಿಜ್ಞಾಸೆ ಇದು ತುಂಬ ಕಾಲದಿಂದಲೂ ನಡ್ಕೊಳ್ತಾ ಬರ್ತಾ ಇದೆ ಕೃಷಿಕರಿಗೆ ಅವರಿಗೆ ಬೇಕಾದ ಮಾಹಿತಿಯನ್ನು ಕೊಡುವ ಏಜೆನ್ಸಿಗಳು ಇಲ್ಲ ಕೃಷಿ ಇಲಾಖೆಗೆ ತೋಟಗಾರ ಇಲಾಖೆಗೆ ಹೋಗಿ ಕೇಳಿದರೆ ಅಲ್ಲಿ ಕೊಡ್ತಾರೆ ಆದರೆ ಕೃಷಿಕನ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಮಾಹಿತಿ ಕೊಡುವ ವ್ಯವಸ್ಥೆ ತತ್ಕಾಲಕ್ಕೆ ಇಲ್ಲ ಅದು ಸರ್ಕಾರಗಳು ಇಲಾಖೆಗಳು ಮಾಡಬೇಕಾಗ್ತದೆ ಅದನ್ನು ಮಾಡೋ ಪ್ರಯತ್ನ ಇಲ್ಲಿ ನಾವು ಪುಣ್ಯಕೂಟ್ನಗರದಲ್ಲಿ ಮಾಡ್ತಾ ಇದ್ದೇವೆ ಕಳೆದ ಮೂರು ವರ್ಷಗಳಲ್ಲಿ ಕೇವಲ ಕೃಷಿ ಮೇಳಗಳನ್ನು ಮಾತ್ರ ಮಾಡಿ ಜನಕ್ಕೆ ಸುಧಾರಿತ ತಳಿ ಪದ್ಧತಿಗಳನ್ನು ಸುಧಾರಿತ ಕೃಷಿ ಪದ್ಧತಿಯನ್ನು ಕಲಿಸಿಕೊಡುವ ಪ್ರಯತ್ನವನ್ನು ಕೂಡ ಮಾಡಿದ್ದೇವೆ ಈ ವರ್ಷ ಮೂರು ಮೇಳಗಳನ್ನು ಜೊತೆ ಸೇರಿಸಿಕೊಂಡು ಶಿಕ್ಷಣ ಮೇಳ ಉದ್ಯೋಗ ಮೇಳ ಮತ್ತು ಕೃಷಿ ಮೇಳ ಇದನ್ನು ಆಯೋಜನೆ ಮಾಡಿದ್ದೇವೆ ಈಗಾಗಲೇ ನೂರ ನಲವತ್ತಕ್ಕೂ ಹೆಚ್ಚು ಸ್ಟಾಲ್ಗಳು ಬುಕ್ ಆಗಿದೆ ಕಳೆದ ಮೂರು ವರ್ಷಗಳಿಂದ ಭಿನ್ನವಾಗಿ ಇನ್ನೂ ಹೆಚ್ಚು ಜ ಆಕರ್ಷಕವಾಗಿ ಇದನ್ನು ಮಾಡುವ ಪ್ರಯತ್ನ ಮಾಡಿದ್ದೇವೆ ನಮಗೆ ಈ ಸಲ ಜತೆ ಕೊಟ್ಟವರು ಸನ್ಮಾನ್ಯ ಉಪೇಂದ್ರ ನಾಯಕ್ ಅವರು ಅವರು ಇಂಥ ರೀತಿಯ ಕೃಷಿ ಮೇಳಗಳನ್ನು ಉದ್ಯೋಗ ಮೇಳಗಳನ್ನು ಮಾಡಿ ಅನುಭವ ಇರುವಂಥವರು ದೆಹಲಿಯ ಪ್ರಗತಿ ಮೇಲಿನ ಆದಂಥ ಉದ್ಯೋಗ ಮೇಳದಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥವರು ಅವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ ಅವರ ವ್ಯಾಪಕ ಕಾಂಟ್ಯಾಕ್ಟ್ಗಳು ಈ ಮೇಳವನ್ನು ಯಶಸ್ವಿ ಮಾಡಲಿಕ್ಕೆ ಆರಂಭಿಕ ಸೂಚನೆಗಳು ಕೂಡ ಕೊಟ್ಟಿದ್ದಾರೆ ನಾವು ಯೋಚನೆ ಮಾಡಿದಷ್ಟು ಜನಗಳ ಡಿಮ್ಯಾಂಡ್ ಸ್ಟಾಲ್ಗಳಿಗೆ ಈ ರೀತಿ ಒಂದು ಹೊಸ ಚಿಂತನೆಯೊಂದಿಗೆ ಹೊಸ ಉತ್ಸಾಹದೊಂದಿಗೆ ಈ ಕೃಷಿ ಮೇಳವನ್ನು ಉದ್ಯೋಗ ಮೇಳವನ್ನು ಶಿಕ್ಷಣ ಮೇಳವನ್ನು ಏರ್ಪಾಡು ಮಾಡಿದ್ದೆ ಆರನೇ ತಾರೀಕಿಗೆ ಈ ಮೇಳವನ್ನು ರತ್ನ ಡಾಕ್ಟರ್ ಎಮ್ ಎನ್ ರಾಜೇಂದ್ರ ಕುಮಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸಹಕಾರ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ಮತ್ತು ನವೋದಯ ಗ್ರಾಮೀಣ ವಿಕ್ಯಾಟಪಿನ ಮುಖ್ಯಸ್ಥರು ಅವರು ಈ ಮೇಳ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಕ್ಯಾಟ್ಸಿನ ಅಧ್ಯಕ್ಷರಾದ ರವೀಂದ್ರ ಕಂಬಳಿ ಅವರು ವಹಿಸಿಕೊಳ್ಳಿದ್ದಾರೆ ಅದಾನಿ ಕಂಪನಿಯ ಅಧ್ಯಕ್ಷರು ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಕಿಶೋರ್ ಆಳ್ವಾರವರು ಅವರು ಕಾರ್ಯಕ್ರಮಕ್ಕೆ ಸಾಥ್ ಕೊಡ್ತಾರೆ ಜಿಲ್ಲೆಯ ಕಂಬ ಸಮಿತಿ ಅಧ್ಯಕ್ಷರು ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದ ದೇವಪರ ಶೆಟ್ಟರು ವೇದಿಕೆಯಲ್ಲಿರ್ತಾರೆ ಹೊಸದಾಗಿ ಪರಿಷತ್ ವಿಧಾನಪರಿಷದಸ್ಯರಾದ ಕಿಶೋರ್ ಕುಮಾರ್ ಅವರು ನಮ್ಮ ಜೊತೆ ಇರ್ತಾರೆ ಜಿಲ್ಲೆಯ ಸಹಕಾರಿಗಳು ಕೃಷಿ ತಜ್ಞರು ಕೃಷಿ ವಿಶೇಷಜ್ಞರು ನಮ್ಮ ಜೊತೆ ಸೇರಿಕೊಳ್ಳೋ ಮೂಲಕ ಈ ಮೇಳದ ಉದ್ಘಾಟನೆಯನ್ನು ಮಾಡಿಕೊಡ್ಲಿಕ್ಕಿದ್ದಾರೆ ಮೂರು ದಿವಸಗಳಲ್ಲಿ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಾಡು ಮಾಡೋ ಮೂಲಕ ಜನಾಕರ್ಷಣೆ ಕೂಡ ಮಾಡೋ ಪ್ರಯತ್ನವನ್ನು ಮಾಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬೇಡ್ತಾ ಈ ಕಾರ್ಯಕ್ರಮಕ್ಕೆ ಪ್ರಚಾರ ಕೊಡೋ ದೃಷ್ಟಿಯಿಂದ ಜನಮಾನಸಿಗೆ ಮುಟ್ಟಿಸೋ ದೃಷ್ಟಿಯಿಂದ ಪತ್ರಿಕಾ ಮಾಧ್ಯಮ ತಾವು ಸೇರಿದ್ದೀರಿ ತಾವು ಸಾಕಾರ ಮಾಡಬೇಕು ಅಂತ ನಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಡ್ತಾ ಇದ್ದೀವಿ